ಹಾಯ್, ಅಸ್ಸಲಾಮು ಅಲೈಕುಮ್. Welcome back to today's class. ಇವತ್ತಿನ ಕ್ಲಾಸ್ ಬಂದು ಕ್ಲಾಸ್ ಲೆವೆನ್. ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ Arabic design ಬಗ್ಗೆ ಕಂಪ್ಲೀಟಾಗಿ ಹೇಗೆ ಹಾಕೋದು, ಹೇಗೆ ಡಿಸೈನ್ ಹಾಕೋದು ಅಂತ ನಾನು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಬನ್ನಿ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು Arabic design ಅಥವಾ ಗಲ್ಫ್ ಡಿಸೈನ್ನ ಹೇಳ್ಕೊಡ್ತೀನಿ. ಈ ಡಿಸೈನ್ನ ಬಂದು ಜಾಸ್ತಿ ನಾವು ಸಿಂಪಲ್ ನಾನ್ ಬ್ರೈಡಲ್ಸ್ ಇರ್ತಾರೆ ಅಥವಾ ಗೆಸ್ಟ್ಸ್ ಇರ್ತಾರೆ, ಸೊ ಅವರಿಗೆಲ್ಲ ಇಲ್ಲಿಂದ ಒಂದು ಡಿಸೈನ್ನ ಹಾಕ್ತೀವಿ. ಲೈಕ್ ಹಂಡ್ರೆಡ್ ರುಪೀಸ್ ಆ ಥರ ನಾವು ಸ್ಟಾರ್ಟ್ ಮಾಡ್ತಾ ಹೋಗ್ತೀವಿ. ಸೊ ಆವಾಗ ನಾವು ಯಾವ ಡಿಸೈನ್ನ ಹಾಕಬೇಕು ಅಂತ ಹೇಳಿ ನಮಗೆ ಆವಾಗ ಟೈಮ್ ಇರೋದಿಲ್ಲ. ಬ್ರೈಡಲ್ ಹಾಕಿರ್ತೀವಿ, ನಮಗೆ ಮೇಯ್ನ್ ಎಕ್ಸ್ಟ್ರಾ ಟೈಮ್ ಇರೋದಿಲ್ಲ. ಸೊ ಆವಾಗ ನಮಗೆ ಬೇಗ ಸಿಂಪಲ್ ಸಿಂಪಲ್ಲಾಗಿ ಹಾಕುವಂಥ ಡಿಸೈನ ನಾನು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಮೊದಲಿಗೆ ಸ್ಟಾರ್ಟ್ ಮಾಡೋಣ. ಸಿಂಪಲ್ಲಾಗಿ ನಾವು ಯಾವ ರೀತಿ Arabic ಡಿಸೈನ್ನ ಹಾಕೋಬೋದು ಅಂತ ನಾನು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಇದೇ ಥರ ಹಾಕಬೇಕು ಅಂತ ಏನಿಲ್ಲ, ಬಟ್ ನೀವು ಈ ಡಿಸೈನ್ ಆದಮೇಲೆ ಯಾವ ಡಿಸೈನ್ ಹಾಕಬೇಕು ಅಂತ ನೆನ್ಪಿಟ್ಕೋಬೇಕು. ಸೊ ಇವಾಗ ಈ ರೀತಿ ಲೀ ಒಂದು ಕರ್ವ್ ಲೈನ್ಸಿಗೆ ಹಂಸನ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಈ ಡಿಸೈನ್ಗೆ ಈ ರೀತಿ ಕೂಡ ಹಾಕ್ಬೋದು. ಈ ರೀತಿ ಒಂದು ಸೇಮ್ ಡಿಸೈನ್ನ ಈ ಕಡೆ ಸೈಡ್ ಮಾಡಿ ಕೂಡ ಹಾಕೋಬಹುದು, ಅಥವಾ ಈ ಡಿಸೈನ್ನ ಕಂಟಿನ್ಯೂ ಇನ್ನೊಂದು ಹಮ್ ಹಂಸ್ ಅಥವಾ ಈ ರೀತಿ ಒಂದು ಲೀಫ್ ಅಥವಾ ಫ್ಲವರ್ಸ್ ಕೂಡ ಹಾಕೋಬಹುದು. ಫ್ಲವರ್ಸ್ ಹಾಕಿ ಆದಮೇಲೆ ನಾವು ನೆಕ್ಸ್ಟ್ ಸೇಮ್ ಡಿಸೈನ್ನ ಕಂಟಿನ್ಯೂ ಮಾಡ್ಬೋದು. ಸೊ ಫ್ಲವರ್ಸ್ ಹಾಕಿರೋದ್ರಿಂದ ಸ್ವಲ್ಪ ಹೈಲೈಟ್ ಆಗಿ ಕಾಣುತ್ತೆ, ಹಾಗೆಯೇ ಡಿಸೈನ್ ಕೂಡ ಜಾಸ್ತಿ ಆಯಿತು. ಸೊ ನೆಕ್ಸ್ಟ್ ಇದಾಯಿತು. ಅಗೇನ್ ಫ್ಲವರ್ಸ್ ಹಾಕ್ಬೋದು, ಅದು ಸಿಂಪಲ್ ಡಿಸೈನ್ ಆಗುತ್ತೆ. ಸೊ ನಾನಿಲ್ಲಿ ಒಂದು ಈ ಡಿಸೈನ್ನ ಹಾಕ್ತಾ ಇದ್ದೀನಿ. ಮ್ಯಾಂಗೋ ಡಿಸೈನ್ಸ್ ಅಂತ ಕೂಡ ಹೇಳ್ತಾರೆ. ಸೊ ಈ ಡಿಸೈನ್ ಹಾಕಿ ಆದಮೇಲೆ ನೆಕ್ಸ್ಟ್ ಅಗೇನ್ ಈ ಒಂದು ಸೆಕೆಂಡ್ ಲೈನ್ ಈ ರೀತಿಯೇ ಬರಬೇಕು. Arabic ಡಿಸೈನಲ್ಲಿ ವಿತೌಟ್ ಈ mango design Arabic design complete ಆಗೋದಿಲ್ಲ. ಸೊ ನೆಕ್ಸ್ಟ್ ಇದಾಯಿತು. ಸೊ ನೆಕ್ಸ್ಟ್ ಇಲ್ಲಿಗೆ ಇದೇ ಡಿಸೈನ್ನ ಕಂಟಿನ್ಯೂ ಮಾಡ್ಬೋದು, ಆರ್ ಎಲ್ಸ್ ಇಲ್ಲಿಗೆ ಒಂದು ಫ್ಲವರ್ಸ್ ಈ ರೀತಿ ಸ್ಪೈರಲ್ನ ಹಾಕಿ ನಾವು ಫ್ಲವರ್ನ ಕಂಟಿನ್ಯೂ ಮಾಡ್ಬೋದು. ಈ ರೀತಿ ಒಂದು ಹಂಸನ ಹಾಕಿ ಫ್ಲವರ್ ಹಾಕ್ಬೋದು.
ಸೊ ಆದಷ್ಟು ಬಿಗಿನರಲ್ಲಿ ನಾವೇನು ಮಾಡ್ತೀವಿ, ಈ ಡಿಸೈನ್ನ ಹಾಕಿ ಹಾಗೆ ಸೇಮ್ ಡಿಸೈನ್ನ ಕಂಟಿನ್ಯೂ ಮಾಡ್ಬೋದು, ಮಾಡೋ ಹಾಗಿಲ್ಲ ಅಂತ ಏನಿಲ್ಲ. ಸೊ ನಾನಿವಾಗ ಇದರಲ್ಲಿ ಫ್ಲವರ್ ಹಾಕಿದ್ದೀನಿ. ಸೊ ನೆಕ್ಸ್ಟ್ ನಾವು ಯಾವ ಡಿಸೈನ್ನ ಮಾಡ್ಬೋದು ಅಂದರೆ ಈ ಡಿಸೈನ್ ಕೂಡ ಹಾಕ್ಬೋದು ಅಥವಾ ಈ ಡಿಸೈನ್ ಕೂಡ ಹಾಕ್ಬೋದು. ಸೊ ನಾನು ಏನು ಮಾಡ್ತೀನಿ, ಸೊ ನೀವು ನೋಡಿರ್ಬೋದು ಈ ಡಿಸೈನ್ನ ಈ ಸೈಡ್ ಹಾಕಿದ್ದೀನಿ. ಸೊ ನಾವೇನು ಮಾಡಬೇಕು, ಈ ಸೈಡಿಂದ ಸ್ಟಾರ್ಟ್ ಮಾಡಬಾರ್ದು, ಈ ಸೈಡ್ ಹಾಕಿ ಸ್ಟಾರ್ಟ್ ಮಾಡಬೇಕು. ಸೊ ಈ ಡಿಸೈನ್ ಬಂದು ಈ ಸೈಡ್ ಇದೆ. ಸೊ ನೆಕ್ಸ್ಟ್ ಅದೇ ಡಿಸೈನ್ ಸೇಮ್ ಪೊಸಿಷನಲ್ಲಿ ಬಂದರೆ ನಮಗೆ ಅಷ್ಟು ಲುಕ್ಕಾಗಿ ಹೈಲೈಟಾಗಿ ಕಾಣೋದಿಲ್ಲ. ಸೊ that ಈ ಸೈಡ್ ಹಾಕೋಬೇಕು. ಓಕೆನಾ? ಸೊ ಈ ಸೈಡ್ ಹಾಕಿ ಅಗೇನ್ ನಾನು ಇಲ್ಲಿ ಮ್ಯಾಂಗೋ ಡಿಸೈನ್ ಹಾಕಿ ಇಲ್ಲಿ ಹಾಕಿದ್ದೀನಿ. ಸೊ ನನಗೆ ಅನ್ನಿಸ್ತು ಅದು ನೆಸೆಸಿಟಿ ಇಲ್ಲ ಅಂತ. ಸೊ ನಾನು ಈ ಡಿಸೈನ್ನೇ ಕಂಟಿನ್ಯೂ ಮಾಡ್ತೀನಿ. So one line dot, two line dot, next ಬಂದು ಲೈನ್ ಹಾಕಿ ಈ ರೀತಿ ಒಂದು ಲೀಫ್ನ ಕೊಡಬೇಕು. ಸೊ ನೆಕ್ಸ್ಟ್ ಬಂದು ಹಂಪ್ಸ್. ಸೊ ಇವಾಗ ಏನಾಯಿತು, ಇಲ್ಲಿ ಬೇಕಾದ್ರೆ ಮ್ಯಾಂಗೋ ಡಿಸೈನ್ ಕೂಡ ಹಾಕಬಹುದು, ಆರ್ ಎಲ್ಸ್ ಬೇರೆ ಏನಾದರೂ ಟ್ರೈ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಸ್ಪೈರಲ್ ಹಾಕಿ ಈ ಡಿಸೈನ್ನ ಹಾಕ್ತಾಯಿದ್ದೀನಿ. ಓಕೆನಾ? ಸೊ ನೆಕ್ಸ್ಟ್ ಅಗೇನ್ ಈ ಡಿಸೈನ್ನ ಹಾಕಬಾರ್ದು. ಯಾಕೆ ಹೇಳಿ, ಇದು ಹತ್ತಿರ ಹತ್ತಿರ ಆಯಿತು ಈ ಡಿಸೈನು. ನೆಕ್ಸ್ಟ್ ಮತ್ತೆ ಡಿಸೈನ್ ಬರೋದು ಹತ್ತಿರ ಆಯಿತು. ಸೊ ನೆಕ್ಸ್ಟ್ ಏನು ಮಾಡಬೇಕು, ಮ್ಯಾಂಗೋ ಡಿಸೈನ್ ಇಲ್ಲಿ ನಾವು ಈ ಸೈಡ್ ಹಾಕಿದ್ದೀವಿ, ಸೊ ಈ ಸೈಡ್ ಹಾಕ್ಕೊಳ್ಳೋಣ. ಓಕೆನಾ? ಈ ಸೈಡ್ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಅಷ್ಟೇ ಗ್ಯಾಪ್ ಬಿಡಬಾರ್ದು. ನಮಗೆ ಯಾವ ಡಿಸೈನ್ ಅಂದರೂ ಗ್ಯಾಪ್ ಕಾಣಿಸಿದ್ರೆ ನಮಗೆ ಡಿಸೈನ್ ಏನಿದೆ ಲುಕ್ಕಾಗಿ ಹೈಲೈಟ್ ಆಗಿ ಚೆನ್ನಾಗಿ ಕಾಣೋದಿಲ್ಲ. ಸೊ ಆದಷ್ಟು ನೀವು ಗ್ಯಾಪ್ ಇಡಬಾರ್ದು. ಸೊ ಇಲ್ಲಿ ಏನು ಮಾಡಿದೆ ನಾನು, ಅಗೇನ್ ಇಲ್ಲೇನಾದರೂ ಬೇರೆ ಡಿಸೈನ್ ಹಾಕಿದ್ರು ಈ ಶೇಪ್ ಗ್ಯಾಪ್ ಆಗೋದು. ಸೊ ನಾನೇನು ಮಾಡಿದೆ, ಇಲ್ಲಿಗೆ ಈ ಡಿಸೈನ್ನ ಕೊಟ್ಟೆ. ಸೊ ಇಲ್ಲಿಗೆ ಬೇಕಾದ್ರೆ ಡಾಟ್ ಹಾಕಿ ಈ ಭಾಗನ ಏನು ಫಿನಿಶಿಂಗ್ ಕೊಡಬಹುದು, ಆರ್ ಎಲ್ಸ್ ಇಲ್ಲಿ ಬೇಕಾದ್ರೆ ಒಂದು ಫ್ಲವರ್ ಕೂಡ ಕೊಡ್ಬೋದು. ಸೊ ಈ ಅರೇಬಿಕ್ ಡಿಸೈನಲ್ಲಿ ಮೇಯ್ನ್ ಏನಂದರೆ ನೀವು ಯಾವ ಡಿಸೈನ್ ಆದಮೇಲೆ ಯಾವ್ದು ಹಾಕ್ತೀರಾ ಅದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಓಕೆನಾ? ಸೊ ನೆಕ್ಸ್ಟ್ ಇಲ್ಲಿಗೆ ಬೇಕಾದರೆ ಈ ರೀತಿ ಸ್ಪೈರಲ್ನ ಕೊಟ್ಟು ನೀವು ಡಿಸೈನ್ನ ಹಾಕಬಹುದು.
ನಾನು ಫಸ್ಟ್ ಇದನ್ನು ಹೇಳ್ತಾ ಬರ್ತಾ ಇದ್ದೀನಿ, ಈ ಥರ ಲೀಫ್ ಆರ್ ಡಾಟ್ಸ್ ಇದ್ದರೆ ನಮಗೆ ಡಿಸೈನ್ ಬಂದು ಫಿನಿಶಿಂಗ್ ಆಗಿ ಕಾಣುತ್ತೆ ಅಂತ. ಸೊ ಇವಾಗ ಡಿಸೈನ್ ಏನಿದೆ ಕಂಪ್ಲೀಟ್ ಆಯಿತು. ಸೊ ಇದನ್ನು ಶೇಡಿಂಗ್ ಮಾಡ್ಕೊಳ್ಳೋಣ. ಫ್ಲವರ್ಸ್ ಡಿಸೈನಲ್ಲಿ ಆಲ್ಮೋಸ್ಟ್ ಶೇಡಿಂಗೇ ಬರೋದು ಈ ರೀತಿ. ಎಲ್ಲಿ ನೀವು ಫ್ಲವರ್ಸ್ ಡಿಸೈನ್ ಇದೋ ಅದಕ್ಕೇನು ಫಿಲ್ ಮಾಡೋದಕ್ಕೆಲ್ಲ ಹೋಗಬೇಡಿ, ಈ ರೀತಿ ಶೇಡಿಂಗ್ ಕೊಟ್ಬಿಡಿ. ಸೊ ಅಗೇನ್ ಇದನ್ನು ಫಿಲ್ ಮಾಡ್ಕೊಳ್ಳೋಣ. ನಾನು ಸ್ಪೈರಲ್ ಆ್ಯಂಡ್ ಹಮ್ಸ್ನ ಯೂಸ್ ಮಾಡಿ ಫಿಲ್ ಮಾಡ್ಕೊಳ್ತೀನಿ. ಓಕೆನಾ? ಸೊ ಫಿಲ್ಲಿಂಗ್ಸ್ ಕೊಡಬೇಕಾದ್ರೂ ಅಷ್ಟೇ, ನಾನು ಇಲ್ಲೊಂದು ಫಿಲ್ಲಿಂಗ್, ಇಲ್ಲಿ ಒಂಥರ ಫಿಲ್ಲಿಂಗ್, ಹಾಗೆಯೇ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫಿಲ್ಲಿಂಗ್ಸ್ ಕೊಟ್ಟಿದ್ದೀನಿ. ಸೇಮ್ ಕೂಡ ಕೊಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಸೊ ನೆಕ್ಸ್ಟ್ ಡಿಸೈನ್ ನೋಡೋಣ. ಈ ಅರೇಬಿಕ್ ಡಿಸೈನಲ್ಲೇ ನೆಕ್ಸ್ಟ್ ಬಂದು ಫ್ಲವರ್ ಡಿಸೈನಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಫ್ಲವರ್ ಹಾಕಾದ್ಮೇಲೆ ನಾನು ಜಾಸ್ತಿ ಇದರಲ್ಲಿ ಈ ಡಿಸೈನ್ನ ಯೂಸ್ ಮಾಡೋದಿಲ್ಲ, ಲೈಕ್ ಈ ಥರ ಡಿಸೈನ್ನ ಯೂಸ್ ಮಾಡಲ್ಲ. ನೋಡಿ, ಆ ಥರನೂ ಯಾವ ರೀತಿ ನಾವು ಡಿಸೈನ್ ಹಾಕ್ಬೋದು ಅಂತ.
ಸೊ ಕೆಲವೊಬ್ಬರು ಫ್ಲೋರಲ್ನ ತುಂಬ ಇಷ್ಟಪಡ್ತಾರೆ. ಸೊ ಕೆಲವೊಂದು ಟೈಮಲ್ಲಿ ಕಸ್ಟಮರೇ ಹೇಳ್ತಾರೆ ಲೈಕ್ ಈ ಥರ ಸ್ಪೈರಲ್ ಡಿಸೈನ್ಸ್ ಬೇಡ, ಬೇರೆ ಏನಾದರೂ ಹಾಕಿ ಅಂತ. ಸೊ ಆವಾಗ ನೀವು ಇದನ್ನು ಟ್ರೈ ಮಾಡ್ಬೋದು, ಇದನ್ನು ಹಾಕ್ಬೋದು. ಸೊ ಸ್ಪೈರಲ್ ಹಾಕೋ ಕಡೆ ನೀವು ಈ ರೀತಿ ಮ್ಯಾಂಗೋ ಡಿಸೈನ್ನ ಹಾಕಬಹುದು. ಸೊ ಇದರಲ್ಲಿ ಒಂದು ಜಾಸ್ತಿ ಶೇಡಿಂಗ್ಗೆ ಫ್ಲವರ್ಸ್ ಇರೋ ಕಡೆ ಶೇಡಿಂಗ್ ಮಾಡ್ಕೊಳ್ಳಿ, ಹಾಗೆಯೇ ಮ್ಯಾಂಗೋ ಡಿಸೈನ್ ಇರೋ ಕಡೆ ಏನಾದರೂ ಫಿಲ್ಲಿಂಗ್ಸ್ ಮಾಡ್ಕೊಳ್ಳಿ.
ಸೊ ನೋಡ್ಬೋದು, ಸೇಮ್ ಫಿಲ್ಲಿಂಗ್ಸ್ನ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಡಿಸೈನ್ ಬಂದು ಇದೆಲ್ಲ ನಮಗೆ ಬೇಸಿಕ್ ಏನು ಅರೇಬಿಕಲ್ಲಿ ಯೂಸ್ ಆಗುತ್ತೆ. ಸೊ ನೆಕ್ಸ್ಟ್ ಏನು ಗೊತ್ತಾ, ಕೆಲವೊಬ್ಬರು ಸ್ವಲ್ಪ ಈ ಅರೇಬಿಕ್ ಡಿಸೈನೆಲ್ಲ ಸ್ವಲ್ಪ ಹೆವಿ ಕೇಳ್ತಾರೆ, ಸ್ವಲ್ಪ ಏನು ಇಂಡಿಯನ್ ಡಿಸೈನ್ ಸ್ವಲ್ಪ ಯೂಸ್ ಮಾಡಿ ಹಾಕಿ ಅಂತೆಲ್ಲ ಕೇಳ್ತಾರೆ. ಆವಾಗ ನಾವು ಯಾವ ಥರ ಹಾಕ್ಬೋದು ಅಂತ ನಾನು ಈ ಡಿಸೈನ್ ತೋರಿಸಿ ಹೇಳ್ತೀನಿ. ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಈ ರೀತಿ ಸ್ಪೈರಲ್ ನಾನು ಹಾಫ್ ಡಿಸೈನ್ ಮಾತ್ರ ತಗೊಳ್ತಾ ಇದ್ದೀನಿ. ಈ ಡಿಸೈನ್ ನಾನು ತಗೊಂಡಿರೋದು ಇಲ್ಲಿ ಫಿಲ್ಲಿಂಗ್ ಮಾಡ್ಕೊಳ್ಳೋದಕ್ಕೆ.
ಇದಕ್ಕೆ ನಾನು ಜಿಗ್ಜ್ಯಾಗ್ ಫಿಲ್ಲಿಂಗ್ನ ಮಾಡ್ಕೊಳ್ತೀನಿ. ನೆಕ್ಸ್ಟು ಇದರಲ್ಲಿ ಹೈಲೈಟ್ ಪಾಯಿಂಟ್ ಪಾಯಿಂಟ್ ಬಂದು ಈ ಒಂದು ಲೈನ್. ಸೊ ಇದನ್ನು ತಿಕ್ ಲೈನ್ ಮಾಡ್ಕೊಳ್ಳೋಣ. ನಿಮಗೆ ಶೇಡಿಂಗ್ ಬಂದು ಬುಕ್ಕಲ್ಲಿ ಈ ರೀತಿ ಕಾಣುತ್ತೆ, ಬಟ್ ಹ್ಯಾಂಡ್ಸಲ್ಲಿ ಹಾಕಬೇಕಾದ್ರೆ ಶೇಡಿಂಗ್ ನೀಟಾಗಿ ಬರುತ್ತೆ.
ಈ ಡಿಸೈನ್ ಹಾಕೋದಕ್ಕೆ ಒಂದೆರಡು ಫಿಲ್ಲಿಂಗ್ಸ್ ಗೊತ್ತಿದ್ರೆ ಸಾಕು, ಹಾಗೆಯೇ ಶೇಪ್ಸ್ ಗೊತ್ತಿದ್ರೆ ಸಾಕು. ಇದನ್ನು ಆರಾಮಾಗಿ ಬೇಸಿಕ್ ಅವರು ಯಾರು ಬೇಕಾದರೂ ಈ ಡಿಸೈನ್ನ ಹಾಕಬಹುದು. ಸೊ I hope ನಿಮಗೆ ಈ ಕ್ಲಾಸ್ ಹೆಲ್ಪ್ಫುಲ್ ಆಯಿತು, ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ. Thank you for watching. Next ಕ್ಲಾಸಲ್ಲಿ ನಿಮ್ಮ ಜೊತೆ ಸಿಗ್ತೀನಿ.